ನಮಸ್ಕಾರ. ಯಾರು ತಮ್ಮ ಜೀವನದಲ್ಲಿ ನಟನೆಯ ಬದುಕನ್ನು ಸೃಷ್ಟಿಸಿಕೊಂಡಿರ್ತಾರೆ ಅವರಿಗೆ ಕಾಲ ಮತ್ತು ಕರ್ಮ ಪಾಠ ಕಲಿಸದೆ ಬಿಡುವುದಿಲ್ಲ. ನಾವು ಅನೇಕ ಸಂದರ್ಭದಲ್ಲಿ ನಟನೆಯನ್ನು ಮಾಡ್ತೀವಿ, ಕೆಲವೊಂದ್ಸರಿ ಗೊತ್ತಿದ್ದು ಮಾಡ್ತೀವಿ, ಕೆಲವೊಂದ್ಸರಿ ಗೊತ್ತಿಲ್ಲಾರ್ದೆ ಮಾಡ್ತೀವಿ. ಆದರೆ ಆ ನಟನೆಯ ಫಲಿತಾಂಶ ನಮ್ಮ ಮ್ಯಾಲ ಹಾಗೆ ಆಗ್ತದೆ. ನಟನೆ ಯಾಕೆ ಮಾಡ್ತೀವಿ ಅನ್ನೋದು ಮುಖ್ಯ ಆಗ್ತದೆ. ನಟನೆಯ ಹಿಂದಿನ ಉದ್ದೇಶದ ಮೇಲೆ ನಟನೆಯ ಫಲಿತಾಂಶ ನಿರ್ಧಾರ ಆಗ್ತದೆ. ನಟನೆಯ ಹಿಂದಿನ ಉದ್ದೇಶ ಒಳ್ಳೇದಿತ್ತು, ಒಳ್ಳೆ ಫಲಿತಾಂಶ ಸಿಗ್ತದ. ನಟನೆಯ ಹಿಂದಿನ ಉದ್ದೇಶ ಕೆಟ್ಟದಿತ್ತು, ಕೆಟ್ಟ ಫಲಿತಾಂಶ ಸಿಗ್ತದೆ. ಆದರೆ ಜೀವನದಲ್ಲಿ ನಾವು ನಟನೆ ಮಾಡ್ತೀವಿ, ಅದು ಇತರರನ್ನ ಮೆಚ್ಚಿಸುವುದಕ್ಕಾಗಿರ್ಬೋದು, ಇತರರ ಮುಂದೆ ಒಳ್ಳೆಯವರು ಆಗೋದಕ್ಕಾಗಿರ್ಬೋದು, ಅಥವಾ ನಮ್ಮ ಸ್ವಾರ್ಥಕ್ಕಾಗಿ ಇರ್ಬೋದು, ನಮ್ಮ ಲಾಭಕ್ಕಾಗಿ ಇರ್ಬೋದು. ಏನೋ ಒಂದು ಉದ್ದೇಶ ಇರ್ತದೆ. ಆ ಉದ್ದೇಶ ಇಟ್ಕೊಂಡೇ ನಾವು ನಟನೆಯನ್ನ ಮಾಡ್ತಿರ್ತೀವಿ. ಒಳಗೆ ನೂರೆಂಟು ಭಾವನೆಗಳಿರ್ತಾವ, ಮ್ಯಾಗ ನಟನೆ ನಡೆದಿರ್ತದೆ. ಮತ್ತು ಹಾಗಂತ ನಮ್ಮೆಲ್ಲ ಭಾವನೆಗಳನ್ನು ನಾವು ವ್ಯಕ್ತಪಡಿಸ್ಬೇಕಂತನೂ ಇಲ್ಲ, ಅದನ್ನು ತಪ್ಪು. ಯಾಕಂದ್ರೆ ಭಾವನೆಗಳು ಮೂಡ್ತಾವ, ಮೂಡಿದ ಭಾವನೆಗಳು ಅದೆಷ್ಟೋ ಜನರಿಗೆ ಕಿರಿಕಿರಿಯನ್ನು ಉಂಟು ಮಾಡಬಹುದು. ಅದಕ್ಕಾಗಿ ನಮ್ಮ ಭಾವನೆಗಳ ಹಿಡಿತದಲ್ಲಿ ನಾವು ಇರಬೇಕು, ಅವುಗಳನ್ನು ನಾವು ಹಿಡಿತದಲ್ಲಿ ಇಟ್ಟಿರ್ಬೇಕು. ಇಲ್ಲಾಂದ್ರೆ ಸಮಾಜ ನಮಗ ಹಿಡಿತದ, ಬಡಿತದ. ಸಮಾಜಕ್ಕೆ ತಕ್ಕಂತೆ ನಾವು ಬದುಕಬೇಕಾದ್ರೆ ನಮ್ಮ ಭಾವನೆಗಳನ್ನು ನಾವು ಹಿಡಿತದಲ್ಲಿ ಇಟ್ಕೊಳ್ಬೇಕು. ಈ ಹಿಡಿತದಲ್ಲಿ ಇಟ್ಟುಕೊಳ್ಳುವ ಸಂದರ್ಭದಲ್ಲಿ ನಾವು ನಟನೆಯನ್ನ ಬಳಸ್ಕೊಳ್ತೀವಿ, ಅದು ಒಂದು ರೀತಿ ಒಳ್ಳೆಯದು. ಇನ್ನು ಕೆಲವೊಂದ್ಸರಿ ನಮ್ಮ ಸ್ವಾರ್ಥಕ್ಕಾಗಿ, ಲಾಭಕ್ಕಾಗಿ ಏನು ನಟನೆ ಮಾಡ್ತೀವಲ್ಲ, ಅಲ್ಲಿ ನಾವು ನಷ್ಟ ಅನುಭವಿಸ್ತೀವಿ. ನಮಗೆ ತಕ್ಷಣಕ್ಕೆ ಆ ಕ್ಷಣದಲ್ಲಿ ನಮಗೆ ಲಾಭ ಆಗಿರ್ಬೋದು, ಆ ಕ್ಷಣದಲ್ಲಿ ನಮ್ಗೆ ಅದು ನಟನೆ ಉಪಯೋಗಕರ ಅನಿಸಿರ್ಬೋದು, ಆ ಕ್ಷಣದಲ್ಲಿ ನಾವು ಆ ನಟನೆಯಿಂದ ಒಳ್ಳೆಯವ್ರು ಅನಿಸ್ಕೊಂಡಿರ್ಬೋದು. ಆದರೆ ಆ ಮುಂದೆ ಕಾಲ ಮತ್ತು ಕರ್ಮ ಬಿಡೋದಿಲ್ಲ. ಆ ನಟನೆಗೆ ಏನು ನಾವು ಬೆಲೆ ತರಬೇಕಾಗಿರ್ತದೆ ಅಷ್ಟು ವಸೂಲಿ ಮಾಡೇ ಮಾಡ್ತದೆ. ಇತರರನ್ನ ಮೋಸ ಮಾಡಲಿಕ್ಕಾಗಿ, ಇತರರನ್ನ ವಂಚಿಸುವುದಕ್ಕಾಗಿ, ಇತರರಿಗೆ ನಷ್ಟವನ್ನು ಉಂಟು ಮಾಡಲಿಕ್ಕಾಗಿ ನಾವು ನಟನೆಯನ್ನು ಮಾಡಿದೆವು ಅಂತಂದ್ರೆ ನೆನಪಿಟ್ಕೊಳ್ಬೇಕು, ಕಾಲ ಮತ್ತು ಕರ್ಮ ನಮ್ಮ ಸಲಹೆ ಕಾಯ್ಕೊಂಡು ಕುಂತದ ಅಂತೇಳಿ. ಈ ಒಂದು ನೆನಪು ನಮ್ಮಲ್ಲಿ ಇತ್ತು ಅಂದ್ರೆ ನಾವು ಅದೆಷ್ಟೋ ಮೋಸ ಮಾಡುವುದನ್ನ ಬಿಟ್ಬಿಡ್ತೀವಿ, ಅದೆಷ್ಟೋ ವಂಚಿಸುವುದನ್ನ ಬಿಟ್ಬಿಡ್ತೀವಿ, ನಮ್ಮ ಲಾಭಕ್ಕಾಗಿ ನಾವು ನಟನೆ ಮಾಡುವುದನ್ನ ಬಿಟ್ಬಿಡ್ತೀವಿ.
ಈ ಕ್ಷಣದಲ್ಲಿ ನಮಗೆ ಲಾಭ ಆಗಿರ್ತದೆ ಸರಿ, ಅನೇಕ ವರ್ಷಗಳ ನಂತರ ಆ ಲಾಭಕ್ಕೆ ಬಡ್ಡಿ ಸಮೇತ ನಾವು ಮರುಪಾವತಿಯನ್ನು ಮಾಡಬೇಕಾಗ್ತದೆ, ವಾಪಸ್ ಕೊಡ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ಬಹಳ ಕಷ್ಟಕ್ಕೆ ಸಿಕ್ಕಾಕೊಂತೀವಿ. ಇದನ್ನು ನಾವು ನಮ್ಮ ಜೀವನದಲ್ಲಿ ಹೆಂಗಾಗ್ತದಪ್ಪ, ಏನು ಗ್ಯಾರಂಟಿ ಅನ್ನೋ ಪ್ರಶ್ನೆ ನಮ್ದಿರ್ತದೆ. ನಾವು ಮಾಡ್ತೀವಿ, ಬೇರೆಯವ್ರ ಎದುರು ನಟನೆ ಮಾಡ್ತೀವಿ, ಅವ್ರನ್ನ ವಂಚಿಸ್ತೀವಿ, ನಾವು ಲಾಭ ಮಾಡ್ಕೊತೀವಿ, ಮುಂದೆ ನಮಗೆ ಹಿಂಗೆ ಆಗ್ತದಂತ ಏನು ಗ್ಯಾರಂಟಿ, ಯಾವ ಆಧಾರದ ಮೇಲೆ ಹೇಳ್ತೀರಿ ಹೇಳ್ಬೋದು. ಸಮಾಜದ ನಮಗಿಂತಲೂ ಹಿರಿಯರ ಜೀವನವನ್ನು ನಾವು ಗಮನಿಸ್ಬೇಕು. ಹತ್ತು ಹದಿನೈದು ವರ್ಷದಿಂದ ಅವ್ರು ಏನು ಮಾಡ್ಯಾರಂತ ನಾವು ವಿಚಾರಿಸಿದಾಗ ಇವತ್ತಿನ ಅವ್ರ ಪರಿಸ್ಥಿತಿಗೆ ಅದು ಕಾರಣ ಅನ್ನೋದು ಗೊತ್ತಾಗ್ತದೆ. ಕಾರ್ಯದ ಪ್ರತಿಫಲ ಬರೋದಕ್ಕೆ ಸಮಯ ಹಿಡಿತದ. ನಾವು ಬರೀ ನಮ್ಮ ಜೀವನನೇ ಎಲ್ಲ ಪ್ರಯೋಗಕ್ಕೊಳಪಟ್ಟು ಅನುಭವಿಸೋದು ಬಳಸಿದ್ರು ಮೂರ್ಖರಾಗ್ತೀವಿ. ಮತ್ತೊಬ್ಬರ ಜೀವನದಿಂದ ನಾವು ಕಲಿಬೇಕು. ಬೇರೆಯವ್ರ ಜೀವನದಲ್ಲಿ ಇವತ್ತು ಕಷ್ಟಗಳು ಬಂದವ ಅಂದ್ರೆ, ನಷ್ಟಗಳು ಬಂದವ ಅಂದ್ರೆ ಅದಕ್ಕೆ ಒಂದು ಇದು ಬಲವಾದ ಹಿಂದಿನ ಒಂದು ಕಾರಣ ಇರ್ತದೆ. ಅವ್ರ ಜೊತೆ ಅವ್ರ ಹಿಂದಿನ ಜೀವನವನ್ನು ನಾವು ಗಮನಿಸಿದಾಗ ಇವತ್ತಿನ ಇದಕ್ಕೆ ಕಾರಣ ಸಿಗ್ತದೆ. ನಾವು ವಿಚಾರಿಸ್ಬೇಕು, ಹಿಂದೆ ಅವ್ರು ಏನು ಮಾಡ್ಯಾರ ಹತ್ತು ಹದಿನೈದು ವರ್ಷದಿಂದ, ಇಪ್ಪತ್ತು ವರ್ಷದಿಂದ, ಇವತ್ತು ಏನಾಗ್ತಾ ಇದೆ, ಅವಾಗ ಹೆಂಗಿದ್ರು ಈಗ ಹೆಂಗಾರ. ಈ ಎಲ್ಲ ಘಟನೆಗಳನ್ನು ನಾವು ವಿಚಾರಿಸಿದಾಗ ನಮಗೆ ಸಾಕ್ಷಿ ಸಿಗ್ತದೆ. ನಟನೆಯ ಮುಂದೆ ನಾವು ಮತ್ತೊಬ್ಬರಿಗೆ ಮೋಸ ಮಾಡೋದು, ನಾವು ಲಾಭ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ನಷ್ಟ ಆಗ್ತದೆ ಅಂತ. ಅದಕ್ಕೆ ನಟನೆಯ ಬದುಕನ್ನು ಬದುಕೋದು ದೊಡ್ಡದಲ್ಲ, ನಟನೆಯ ಬದುಕಿನ ಪರಿಣಾಮವನ್ನು ಅನುಭವಿಸೋದಿದೆಯಲ್ಲ ಅದು ಬಹಳ ಕಷ್ಟ. ಏನೋ ಪಾರಾಗಿಬಿಡ್ತೀವಿ, ಪಾರಾಗ್ತೀವಿ, ಪಾರಾದ ನಂತರ ಮುಂದಿನ ಜೀವನದಲ್ಲಿ ಅನುಭವಿಸೋರು ನಾವೇ ಅಲ್ಲ. ಬುತ್ತಿಯಂತೂ ಕಟ್ಟಕತ್ತೀವಿ, ಈಗ ಈಗ ಊಟ ಮಾಡೀವಿ, ಬುತ್ತಿ ಕಟ್ಟಕತ್ತೀವಿ, ಸ್ವಾರ್ಥದ ಬುತ್ತಿಯನ್ನು ಕಟ್ಟಕತ್ತೀವಿ. ಆ ಕಟ್ಟಿದ ಬುತ್ತಿಯನ್ನು ಬಿಚ್ಚಿ ಉಣುವವರು ನಾವೇ ಅನ್ನೋ ಒಂದು ನೆನಪಿಟ್ಕೋಬೇಕು ನಾವು. ಅದಕ್ಕಾಗಿ ನಾಟಕದ ಬದುಕಿನಲ್ಲಿ ಸ್ವಾರಸ್ಯ ಇಲ್ಲ. ಏನದ ಹೆಂಗದ ಹಂಗೆ ಬದುಕೋಮ, ಸಮಾಜ ಸ್ವೀಕರಿಸ್ತದ, ನಮ್ಮನ್ನು ಸ್ವೀಕರಿಸ್ತದ, ಗೌರವಿಸ್ತದ. ಸತ್ಯಕ್ಕೆ ಬೆಲೆ ಇದೆ. ವಾಸ್ತವಿಕ ಬದುಕನ್ನು ನಾವು ಬದುಕ್ತಾ ಇದ್ದೇವೆ ಅಂದ್ರೆ ಬದುಕಿನ ಸಹಜ ಆನಂದವನ್ನು ನಾವು ಸಹಜವಾಗಿ ಅನುಭವಿಸ್ತೀವಿ.
ಇಲ್ಲ ಬದುಕಿನ ಆನಂದದಿಂದಲೇ ವಂಚಿತರಾಗ್ತೀವಿ ನಾವು ನಾಟಕ ಮಾಡ್ಕೊಂತ ಹೊಂಟೇವು ಅಂದ್ರೆ. ಅದು ಯಾಕಂದ್ರೆ ನಮ್ಗೆ ಇಷ್ಟ ಇರಲ್ಲ, ಸುಮ್ಮನೆ ಬೇರೆಯವ್ರಿಗೋಸ್ಕರ ಅದನ್ನು ಮಾಡ್ತಿರ್ತೀವಿ. ಹಾಗಾಗಿ ನಮ್ಮ ಬದುಕನ್ನೇ ನಿಂದ ನಾವು ವಂಚಿತರಾಗ್ತೀವಿ. ಹೆಂಗದ ಹಂಗೆ ಬದುಕಿದ್ರೆ ಮುಗ್ದೈತಲ್ಲ, ಸರಳ. ಒಂದಿಷ್ಟು ನೋಡ್ತಾರ, ಅವ ಹಂಗೆ ಅಂದ್ಬಿಡು ಅಂತಾರೆ. ಆನಂತರ ಸಮಾಜ ನಮ್ಮನ್ನು ಸ್ವೀಕರಿಸ್ತದೆ. ಬೇರೆಯವ್ರಿಗೆ ತೊಂದರೆ ಮಾಡದಂತೆ ನಮ್ಮಿಷ್ಟದಂತೆ ನಾವು ಬದುಕುವ ಹಕ್ಕು ನಮ್ಗೆ ಯಾವತ್ತೂ ಆದಂತ ನಾ ಯಾವತ್ತು ಯಾವಾಗಲೂ ಹೇಳ್ಕೊಂತ ಬಂದೀನಿ. ಬೇರೆಯವ್ರಿಗೆ ಕಷ್ಟ ಕೊಡದೆ, ತೊಂದರೆ ಕೊಡದೆ ನಮ್ಮಿಷ್ಟದಂತೆ ಬದುಕುವ ಹಕ್ಕು ನಮ್ಮೆಲ್ಲರಿಗೂ ಇದೆ. ಆದರೆ ಇತರರನ್ನ ಮೆಚ್ಚಿಸುವುದಕ್ಕಾಗಿ ನಾಟಕ ಮಾಡ್ತಾ ಬದುಕುವುದು ಇದೆಯಲ್ಲ, ನಮ್ಮ ಬದುಕಿನಿಂದ ನಾವೇ ವಂಚಿತರಾಗ್ತೀವಿ. ಅಲ್ಲಿ ಸಹಜವಾಗಿ ನಾವು ಏನು ಬದುಕನ್ನು ಆನಂದಿಸ್ಬೇಕಿತ್ತು, ಆ ಆನಂದದಿಂದ ನಾವು ದೂರ ಆಗ್ತೀವಿ. ನಮ್ಗೆ ಆ ಬದುಕಿನ ಸಹಜ ಆನಂದ ಸಿಗೋದಿಲ್ಲ. ಅವಾಗ ಏನಾಗ್ತದೆ ಅಂದ್ರೆ, ನಾವು ಇತರರನ್ನ ಮೆಚ್ಚಿಸೋದಕ್ಕಾಗಿ ನಮ್ಮ ನೆಮ್ಮದಿಯನ್ನು ಕಳ್ಕೊಂಡಿರ್ತೀವಿ, ನಮ್ಮ ಆನಂದವನ್ನು ಬಲಿ ಕೊಟ್ಟಿರ್ತೀವಿ. ಬೇಡ. ಮತ್ತು ನಮ್ಮ ಲಾಭಕ್ಕಾಗಿ, ನಮ್ಮ ಸ್ವಾರ್ಥಕ್ಕಾಗಿ ಇತರರ ಮುಂದೆ ನಾವು ನಾಟಕ ಮಾಡ್ತಿದ್ದೇವೆ ಅಂದರೆ, ಆ ಸ್ವಾರ್ಥಕ್ಕಾಗಿ ಮಾಡಿದ ನಾಟಕದ ಪರಿಣಾಮ ಮಾತ್ರ ಮುಂದೆ ಬಹಳ ಘೋರ ಆಗಿರ್ತದೆ. ಅದಕ್ಕೆ ಅದು ಉಪಯೋಗ ಇಲ್ಲ. ಅದರಿಂದ ನಾವು ದೂರ ಇರೋದನ್ನು ಕಲಿಯಬೇಕು. ನಾಟಕದ ಬದುಕು ಬೇಡ, ಸಹಜ ಬದುಕು ಸಾಕು, ಅದೇ ಶ್ರೇಷ್ಠವಾದದ್ದು. ಧನ್ಯವಾದಗಳು.